ನೂತನ ಬಿಜೆಪಿ ಘಟಕದ ಜಿಲ್ಲಾಧ್ಯಕ್ಷ ಜಿಲ್ಲಾ ಸೀಕಲ್ ರಾಮಚಂದ್ರ ಗೌಡರಿಗೆ ಅದ್ದೂರಿ ಅಭಿನಂದನಾ ಕಾರ್ಯಕ್ರಮ. ತಾಲೂಕಿನ ಕೆಂಚಾರ್ಲಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಿಗೆ ಅಭಿನಂದನಾ ಮತ್ತು ಸಂಘಟನಾ ಪರ್ವ ಕಾರ್ಯಕ್ರಮದಲ್ಲಿ ದೀಪ ಬೆಳಗಿ ಮಾತನಾಡಿ, ಪಕ್ಷದ ಬಲವರ್ಧನೆ ಮತ್ತು ಬಲಿಷ್ಠ ಕಾರ್ಯಕರ್ತರ ಪಡೆಯನ್ನು ಕಟ್ಟಿ ಪಕ್ಷವನ್ನ ಅಧಿಕಾರದ ಚುಕ್ಕಾಣಿ ಹಿಡಿಯುವಂತೆ ಮಾಡುವುದು ನನ್ನ ಪ್ರಥಮ ಆದ್ಯತೆಯಾಗಿದೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡ ನುಡಿದರು. ಇನ್ನು ಬಿಜೆಪಿ ಪಕ್ಷವನ್ನ ತಳಮಟ್ಟದಿಂದಲೇ ಕಟ್ಟಿ ಬೆಳೆಸುವುದು ನನ್ನ ಧ್ಯೇಯವಾಗಿದ್ದು, ಈ ಭಾಗದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಜೆಪಿ ಸದಸ್ಯತ್ವ ನೋಂದಣಿಯಾಗಿದ್ದು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 50,000 ಸದಸ್ಯತ್ವ ನೋಂದಣಿಯಾಗಿದ್ದು, ಇಷ್ಟೊಂದು ಸಂಖ್ಯೆಯ ಜನರು ಬಿಜೆಪಿಯ ಸದಸ್ಯತ್ವ ಪಡೆದು ಸಕ್ರಿಯ ಕಾರ್ಯಕರ್ತರಾಗಿದ್ದು, ನಿಮ್ಮೆಲ್ಲರ ಆಶಯಗಳನ್ನು ಈಡೇರಿಸುವುದು ನನ್ನ ಜವಾಬ್ದಾರಿಯಾಗಿದೆ ಎಂದರು. ಹಿರಿಯ ರಾಜಕಾರಣಿ ಮುತ್ಸದ್ದಿ ದಿವಂಗತ ಕೆಎಂ ಕೃಷ್ಣಾರೆಡ್ಡಿರವರು ಈ ಭಾಗಕ್ಕೆ ನೀಡಿದ ಕೊಡುಗೆ ಅಪಾರವಾದದ್ದು. ಅವಿಭಜಿತ ಕೋಲಾರ ಜಿಲ್ಲೆಯ ಚಿಲಕಲನೇರ್ಪು ಹೋಬಳಿಯ ಪಕ್ಷದ ಕಾರ್ಯಕರ್ತರ ಕಾಳಜಿ, ಪ್ರೀತಿ, ಅಭೂತಪೂರ್ವ ಬೆಂಬಲ ನನಗೆ ಲಭಿಸಿದ್ದು ಪೂರ್ವ ಜನ್ಮದ ಪುಣ್ಯವಾಗಿದ್ದು, ಕೆಎಂಕೆರ ಅಭಿವೃದ್ಧಿ ವಿಚಾರಗಳು ಹೆಚ್ಚಿನ ಮನ್ನಣೆಯನ್ನ ಪಡೆದುಕೊಂಡಿದ್ದು, ಅವರು ಬಡವರು, ಮಧ್ಯಮ ವರ್ಗದವರಿಗೆ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿದ್ದ ಸಂದರ್ಭದಲ್ಲಿ ಸಾಕಷ್ಟು ಯೋಜನೆಗಳನ್ನು ರೂಪಿಸಿದ್ರು. ನರೇಂದ್ರ ಮೋದಿಯವರು ಕೈಗೊಳ್ಳುವ ದಿಟ್ಟ ನಿರ್ಧಾರಗಳು ದೇಶವನ್ನ ಆರ್ಥಿಕವಾಗಿ ಅಭಿವೃದ್ಧಿಯೆಡೆಗೆ ಕೊಂಡೊಯ್ಯುವುದು ಮಾತ್ರವಲ್ಲದೆ ವಿದೇಶಗಳಲ್ಲೂ ದೇಶದ ಗೌರವವನ್ನ ಹೆಚ್ಚಿಸಿದ ಶ್ರೇಯ ಪ್ರಧಾನಿ ನರೇಂದ್ರ ಮೋದಿರವರಿಗೆ ಸಲ್ಲುತ್ತದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಳ ಅಧ್ಯಕ್ಷ ಆನಂದಗೌಡ, ರಾಜಶೇಖರ್ ರೆಡ್ಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬ್ಯಾಂಕ್ ಕೃಷ್ಣಾರೆಡ್ಡಿ, ದಿಶಾ ವೆಂಕಟೇಶ್ ಗೌಡ, ನಾರಾಯಣಸ್ವಾಮಿ, ಚೀಮಂಗಲ ನಾರಾಯಣಸ್ವಾಮಿ, ಕನಕ ಪ್ರಸಾದ್, ಮಿಟ್ಟಹಳ್ಳಿ ಮಂಜುನಾಥ್, ಆಂಜನೇಯಲು, ಪ್ರಸಾದ್ ರೆಡ್ಡಿ, ಚಾತುರ್ಯ ಸೇರಿದಂತೆ ಮುಖಂಡರುಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಪಕ್ಷದಿಂದ ರಾಜ್ಯದ ಅಧ್ಯಕ್ಷರು, ಕೋರ್ ಕಮಿಟಿ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಾಯಕರು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಸಂಘಟನೆಗೆ ಯಾರಾದ್ರೂ ಒಬ್ಬರಿಗೆ ಸಾರಥ್ಯ ಕಟ್ಟಬೇಕು ಅಂತ ತೀರ್ಮಾನ ಆದಾಗ ಗೊಂದಲ ಆಗಿತ್ತು. ನಮ್ಮ ಇಡೀ ನಮ್ಮ ರಾಜ್ಯದಲ್ಲಿ ಜಿಲ್ಲಾ ಅಧ್ಯಕ್ಷರನ್ನ ನೇಮಕಾತಿಯಲ್ಲಿ ಗೊಂದಲ ಆಗಿತ್ತು. ನಮ್ಮ ಜಿಲ್ಲೆ ಕೇಂದ್ರ ಬಿಂದು ಆಗಿತ್ತು ನಮ್ಮ ಜಿಲ್ಲೆ. ಈ ಒಂದು ಆಪರ್ಚುನಿಟಿ ನಮಗೆ ಬಂದಿರತಕ್ಕಂಥ ಕ್ಷಣ ಆಶೀರ್ವಾದ, ಜನ ಆಶೀರ್ವಾದ ಇವತ್ತು ನಮ್ಗೆ ಸಿಕ್ಕಿದೆ. ಈ ಒಂದು ತಮ್ಮೆಲ್ಲ ಕ್ಷೇತ್ರದ ಎಲ್ಲ ನಮ್ಮ ನಾಯಕರು, ನಮ್ಮ ಮತ ಬಾಂಧವರು ಇವತ್ತೇನು ಅಭಿನಂದನಾ ಕಾರ್ಯಕ್ರಮ ಇಟ್ಕೋಬೇಕು ಅಂತ ಕರೆದಾಗ ನಾವು ಸಂತೋಷವಾಗಿ ಒಪ್ಕೊಂಡು ಇವತ್ತು ಶುಕ್ರವಾರ ದಿವಸ ಈ ಕಡೆ ಏನು ನಾರ್ತ್ ಈಸ್ಟ್ ನಮ್ಮ ಕ್ಷೇತ್ರಕ್ಕೆ, ಕೋಲಾರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಹಾಗೂ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಇದು ನಮ್ಮ ವಾಸ್ತು ದಿಕ್ಕು. ಇಲ್ಲಿಂದನೇ ದೇವರನ್ನು ನಮಸ್ಕಾರ ಮಾಡಿಕೊಂಡು ತಮ್ಮೆಲ್ಲರ ಒಟ್ಟಿಗೆ ನಮ್ಮೊಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ನಾವು ಬಂದು ಅದೇ ಜೊತೆಗೆ ನಮ್ಮ ಸಂಘಟನಾ ಪರವು ಕೂಡ ಇಲ್ಲಿಂದ ಚಾಲನೆ ಮಾಡಬೇಕು ಅಂತ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಇವತ್ತು ಮಾಜಿ ಶಾಸಕರಾದ ರಾಜಣ್ಣವರು, ಅದೇ ರೀತಿ ನಮ್ಮ ಬಾಗೇಪಲ್ಲಿಯಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ ಆಗಿದ್ರು, ಅವರು ಬೆಂಗಳೂರಲ್ಲಿ ಜಿಲ್ಲಾ ಅಧ್ಯಕ್ಷರಾಗಿದ್ರು. ಅದೇ ರೀತಿ ನಮ್ಮ STR ರೋಡ್ಗೆ ಆ ಒಂದು ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಈ ಬಾರಿ ನಮ್ಮ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬಿಜೆಪಿಗೆ 60ಕ್ಕಿಂತ ಹೆಚ್ಚು ಮತಗಳು ಪಡೆದುಕೊಂಡಂತ ನಾಯಕರು ಕೂಡ ನಮ್ಮ ರಾಜ್ಯದ ಕಾರ್ಯದರ್ಶಿಗಳಾಗಿದ್ದಾರೆ, ಅವರು ಬಂದಿದ್ದಾರೆ. ನಮ್ಮ ಚಿಲಕಲನೇರ್ಪು ಹೋಬಳಿಯ ಧುರೀಣರು, ನಮ್ಮ ಕೋಲಾರ ಜಿಲ್ಲೆಗೆ ಹೆಸರುವಾಸಿಯಾಗಿ ಕೋಲಾರ ಜಿಲ್ಲೆಯಲ್ಲಿ ಒಂದು ಬಾರಿ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿದ್ದರು KM Krishnareddy ಅವರ ಸುಪುತ್ರರು. ನಮ್ಮ ರಾಜಶೇಖರು ಇದ್ರು, ಅವ್ರ ಮಗಳು ಬರ್ಬೇಕಾಗಿತ್ತು, ಅವರಿಗೆ ಆರೋಗ್ಯ ಸರಿ ಇಲ್ಲ ಅಂತ ಅವರು ಬಂದಿಲ್ಲ. ಅದ್ರ ಜೊತೆಗೆ ನಮ್ಮ NDA ಪಕ್ಷದ ಇವತ್ತು ಈ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕೃಷ್ಣಾರೆಡ್ಡಿ ಅವರು ಬಂದಿದ್ದಾರೆ, ಕನಕ ಪ್ರಸಾದ್ ಇದ್ದಾರೆ. ಅದರಿಂದ ನಕಲಿಪುರ ಅಧ್ಯಕ್ಷರು, ನಮ್ಮ ಮಂಡಲ ಅಧ್ಯಕ್ಷರು, ನಮ್ಮ ಕೌನ್ಸಿಲರ್ ನಾರಾಯಣ ಶ್ರಮಣ್ಣವರು, ನಮ್ಮ ಎಲ್ಲ ಒಂದು ಮನವಿ. KM Krishnareddy ಅವರ ಕೊಡುಗೆ ಇಡೀ ಜಿಲ್ಲೆಗಿದೆ, ಅತಿ ಹೆಚ್ಚು ನಮ್ಮ ಚಿಲಕಲನೇರ್ಪು ಹೋಬಳಿಗಿದೆ. ಅವರು ಜಿಲ್ಲಾಧ್ಯಕ್ಷರಿದ್ದಾಗ 11 ಕ್ಷೇತ್ರಕ್ಕೆ 10 ಕ್ಷೇತ್ರ ಗೆದ್ದಿದ್ರು. 11 ಕ್ಷೇತ್ರದಲ್ಲಿ 10 ಕ್ಷೇತ್ರ ಗೆದ್ದಿರ್ತಕ್ಕಂಥ ಕೆಲಸ ಮಾಡಿದ ಕೀರ್ತಿ ಕೃಷ್ಣಾರೆಡ್ಡಿ ಅವರಿಗಿದೆ. ಅದೇ ರೀತಿ ಇಲ್ಲಿರ್ತಕ್ಕಂಥ ಹೋಬಳಿಯಲ್ಲಿ ಅವರು ಸಾಕಷ್ಟು ನೀರಾವರಿ ಬೋರ್ವೆಲ್ಗಳು ಹಾಕಿದ್ದಾರೆ, ಕುಡಿಯೋ ನೀರು ಕಟ್ಟಿದ್ದಾರೆ. ಅವರು ಸಮಾಜ ಕಲ್ಯಾಣ ಮಂತ್ರಿ ಆಗಿರ್ತಕ್ಕಂಥ ಈ ಟೈಮಲ್ಲಿ ಸಾಕಷ್ಟು ಹಾಸ್ಪಿಟಲ್ಗಳು, ಸ್ಕೂಲುಗಳು, ಕಾಲೇಜಸ್ಸು, ಬಡವರಿಗೆ ಮನೆಗಳು, ಚೆಕ್ ಡ್ಯಾಮ್ಗಳು, ಯಾವ ಕೆಲಸ ಮಾಡಿಲ್ಲ ಹೇಳಿ. ಅವರು ಮಾಡಿರ್ತಕ್ಕಂಥ ಕೆಲಸ ಮಾತ್ರ ಇವತ್ತು ಕಾಣಿಸ್ತಾ ಇದೆ. ಅದಾದ್ಮೇಲೆ ಯಾವ ಕೆಲಸನೂ ಆಗಿಲ್ಲ. ಇವತ್ತು ಏನಾದ್ರೂ ಮತ್ತೆ ಈ ಒಂದು ಹೋಬಳಿಗೆ, ಈ ಒಂದು ವಿಧಾನಸಭಾ ಕ್ಷೇತ್ರ ಕೆಲಸ ಆಗ್ಬೇಕಂತ ಹೇಳಿದ್ರೆ ತಾವೆಲ್ಲ ಈ ಬಾರಿ ಸಂಘಟನೆ ಮಾಡಿ ನೋಡಿ, ಈಗ ಆಗಾಗಿದೆ. ಈ ಎಲೆಕ್ಷನ್ಗಿನ್ನು ಮುಂಚೆಯೇ NDAಗೆ ಕುಮಾರಸ್ವಾಮಿ ಅವರು ಏನಾದರೂ ಸೇರಿದ್ದಿದ್ರೆ ಕಾಂಗ್ರೆಸ್ ಧೂಳಿಪಟ ಆಗ್ತಾ ಇತ್ತು.
ಕಾಂಗ್ರೆಸ್ ಬರ್ತಾ ಇರಲಿಲ್ಲ ಸರ್ಕಾರ. ಇವತ್ತು ಏನು ಕುಮಾರಸ್ವಾಮಿ ಅವರಿಗೂ ದೇವೇಗೌಡರಿಗೂ ಮತ್ತೊಂದು ಬಾರಿ ಪ್ರಧಾನಮಂತ್ರಿಗಳು ಒಂದು ಏನು ಅಷ್ಟೊಂದು ಮಟ್ಟಕ್ಕೆ ದೇಶದಲ್ಲಿ ನಾಯಕತ್ವ ನೋಡ್ಬಿಟ್ಟು ವಾಪಸ್ ಅವರು ಕೂಡ ಬಿಜೆಪಿ ಜೊತೆಗೆ ಕೈ ಜೋಡಿಸಿ NDA ಪಕ್ಷಕ್ಕೆ ಅವರು ಸೇರಿ ಮೋದಿಯವರು ಅವರಿಗೆ, ಕುಮಾರಸ್ವಾಮಿ ಅವರಿಗೆ ಅತಿ ಜವಾಬ್ದಾರಿ ಇರ್ತಕ್ಕಂಥ 5ನೇ ಸ್ಥಾನ ಬೃಹತ್ ಕೈಗಾರಿಕಾ ಹಾಗೂ ಸ್ಟೀಲ್ನ ಎರಡು ಮಂತ್ರಿಗಳನ್ನು ಕೊಟ್ಟಿರ್ತಾರೆ. ಅವರು ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಅವರು ಮೋದಿಯವರ ನಾಯಕತ್ವದಲ್ಲಿ ಇವತ್ತು ಮುಂಬರುವ ದಿನಗಳಲ್ಲಿ ಗಟ್ಟಿಯಾಗಿ ನಮ್ಮ ಬರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಗರಸಭೆ ಎಲೆಕ್ಷನ್ ಏನ್ ಬರ್ತಾ ಇದೆ, ನಾವು ಈ ಬಾರಿ ಅತಿ ಹೆಚ್ಚು ಮತಗಳು ಗಳಿಸ್ಕೊಂಡು ನಮ್ಮ ನಾಯಕರನ್ನ ಸಂಘಟನೆಯನ್ನು ಜೋಡಿಸ್ಕೊಂಡು ಮಾಡ್ತಕ್ಕಂಥ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ತಮ್ಮ ಜೊತೆಗೆ ನಾವು ಸದಾ ಇರ್ತೀವಿ. ತಾವೆಲ್ಲ ಏನೆಲ್ಲ ಕೆಲಸ ಇದೆ, ಇವತ್ತು ನಮಗೆ ಜಿಲ್ಲೆಯಲ್ಲಿ ಅಧ್ಯಕ್ಷನಾಗಿ ಕೊಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿ ತಮಗೆ ಇರ್ತಕ್ಕಂಥ ರೆವಿನ್ಯೂ ಇರ್ಬೋದು, ಇಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ ಪ್ರಶ್ನೆಗಳಿರ್ಬೋದು, ಯಾವುದೇ ಒಂದು ಸಂಘಟನೆಯಲ್ಲಿ ಪ್ರಾಬ್ಲಮ್ ಇರ್ಬೋದು, ತಾವು ಸದಾ ನನ್ನೊಂದಿಗೆ ಸಂಪರ್ಕದಲ್ಲಿ ನೇರ ಬನ್ನಿ. ಯಾವುದೇ ಕಾರ್ಯಕ್ರಮಗಳಲ್ಲಿ ಯಾವುದು ಕುಂದುಕೊರತೆ ಇರ್ತಕ್ಕಂಥ ಕಾರ್ಯಕ್ರಮ ಮಾಡೋಣ, ಸಂಘಟನೆ ಮಾಡೋಣ. ಮುಂಬರುವ ದಿನಗಳಲ್ಲಿ ಕಾಂಗ್ರೆಸ್ನ ಕಿತ್ತು ಹೋಗೋದು ಗೊತ್ತಿಲ್ಲ. ನಾಳೆ ಬೆಳಿಗ್ಗೆ ಈ NDA ಯಾವ ಮಟ್ಟಕ್ಕೆ ಇರ್ತದೆ, ಏನೇನಾಗ್ತದೆ ಅಂತ ಗೊತ್ತಿಲ್ಲ. ಮುಂದಿನ ಎಲೆಕ್ಷನ್ ಅಲ್ಲಿ ನಮ್ಮ ಹೈಕಮಾಂಡ್ ಏನ್ ಹೇಳ್ತಾರೆ ಅದು ತೀರ್ಮಾನಬದ್ಧವಾಗಿ ನಾವು ಕೆಲಸ ಮಾಡಿಕೊಂಡು ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಇಡೀ ಜಿಲ್ಲೆಯಲ್ಲಿ, ಎರಡೂ ಜಿಲ್ಲೆಯಲ್ಲಿ ಕಾಂಗ್ರೆಸ್ನ ಕಿತ್ತು ಹೋಗುದು ಮುಂದಿನ ಅಭಿವೃದ್ಧಿ ಕೆಲಸ ಮಾಡ್ಬೇಕಂತ ಹೇಳಿ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಏನು ರಾಜ್ಯ ಅಧ್ಯಕ್ಷರಿಗೆ, ಅಲ್ಲಿರ್ತಕ್ಕಂಥ ನಮ್ಮ ಸಂಸದರು ಸುಧಾಕರ್ ಅವರಿಗೆ, ಅದ್ರ ಜೊತೆಗೆ ನಮ್ಮ ರಾಜ್ಯ ನಾಯಕರಿಗೆ, ಅದ್ರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರಿಗೆ, ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ನಾಯಕರಿಗೆ, ತಮ್ಮೆಲ್ಲ ತಿರುಕಲ್ನೇರ್ಪು ಹೋಬಳಿಯಲ್ಲಿರ್ತಕ್ಕಂಥ ನಾಯಕರು, ಮುಖಂಡರೆಲ್ಲರಿಗೂ ಅಭಿನಂದನೆಗಳನ್ನು ವಂದಿಸಿ ನನಗೆ ಕೊಟ್ಟಿರ್ತಕ್ಕಂಥ ಅವಕಾಶನ ತಮ್ಮ ಜೊತೆ ಶಿಸ್ತುಬದ್ಧವಾಗಿ ಕೆಲಸ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಸಂಘಟನೆ ಮಾಡೋಣ ಅಂತ ಹೇಳಿ ತಮ್ಗೆಲ್ಲ ವಂದಿಸ್ತಾ, ತಮಗೆ ತಮ್ಮ ಅಭಿಮಾನಕ್ಕೆ ನಾನು ತಲೆಬಾಗ್ತಾ ನಾಲ್ಕು ಮಾತನ್ನು ಮುಗಿಸ್ತೀನಿ. ಬರೋ.